ಶ್ರೀ MB Patil ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ. ರಾಯಭಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಪ್ರಖ್ಯಾತಿ ಪಡೆದ ಹಾರುಗೇರಿ ಪಟ್ಟಣದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸಿದ ಪ್ರಗತಿಪರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಶ್ರೀ ಎಂಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಹಾರುಗೇರಿಯಲ್ಲಿ 2024 ಮತ್ತು 25ನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನೆರವೇರಿದೆ. ಸಸಿಗೆ ನೀರುಣಿಸುವ ಮೂಲಕ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಪ್ರಗತಿಪರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಸಂಸ್ಥಾಪಕ ಈರಣ್ಣಗೌಡ ಪಾಟೀಲ್ ಎಸ್ಸಿಎ ದಟವಾಡ್ ಮತ್ತು ರಾಮಾಂಜನೇಯಲು ಕಾಲೇಜಿನ ಪ್ರಾಚಾರ್ಯರು ಚಾಲನೆ ಕೊಟ್ಟಿದ್ದಾರೆ. ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕುರಿತು ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಖದೇವ ಕಾಂಬಳೆ, ಉಮೇಶ್ ಪೋಳ ಸೇರಿ ಇನ್ನೂ ಗಣ್ಯರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಸ್ಪರ್ಧೆ ಇದೆ. ಬರೇ ವಿದ್ಯಾರ್ಥಿಗಳಲ್ಲಿ ಅಷ್ಟೇ ಸ್ಪರ್ಧೆ ಇಲ್ಲ, ಎಲ್ಲ ಹಂತಗಳಲ್ಲಿ. ಸುಮ್ಮನೆ ಒಂದು ಸಂಸ್ಥೆಯನ್ನ ಕಟ್ಟಿ ಅದನ್ನು ಬೆಳೆಸಬೇಕು, ಅದನ್ನು ಮುನ್ನಡೆಸಬೇಕಾದರೂ ಸಹಿತ ಇವತ್ತು ಸ್ಪರ್ಧೆಗಳಿದ್ದಾವೆ. ನಾವು ಉತ್ತಮವಾಗಿರುವಂತಹ ಜ್ಞಾನವನ್ನ ಕೊಡ್ತಾ ಇದ್ರೆ ಓಡೋಡಿ ಬರ್ತಾರೆ. ಒಂದ್ ಸ್ವಲ್ಪ ನಾವು ಅಲಕ್ಷ್ಯ ಮಾಡಿದ್ವಿ ಅಂತಂದ್ರೆ ಮತ್ತೊಂದು ಕಡೆಗೆ ಎಲ್ಲೋ ಹೋಗಿಬಿಡ್ತಾರೆ. ಹಾಗಾದರೆ ನಾವು ಹೇಗೆ ನಮ್ಮ ಬದುಕನ್ನ ನಿರ್ವಹಿಸಬೇಕು? ಇಲ್ಲಿವರೆಗೆ ಹೇಳಿದ್ರು ಟೈಮ್ ಮ್ಯಾನೇಜ್ಮೆಂಟು, ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಹೇಳಿ. ಜೀವನದಲ್ಲಿ ಟೈಮ್ ಮ್ಯಾನೇಜ್ಮೆಂಟು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಲೈಫ್ ಮ್ಯಾನೇಜ್ಮೆಂಟು ಅಷ್ಟೇ ಮುಖ್ಯವಾಗಿದೆ. Mind management, body manage, mind manage ಇದು ಬಹಳ ಮುಖ್ಯವಾಗಿದೆ ಇವತ್ತಿನ ಯುವಕರಿಗೆ. ನಾವೆಲ್ಲ ಮೊಬೈಲ್ ಮ್ಯಾನೇಜ್ ಮಾಡೋದು ಗೊತ್ತದ ನಮಗೆ. ಮೊಬೈಲ್ದೊಳಗೆ ಏನೇನು ಫ್ಯೂಚರ್ಸ್ ಅದಾವು, ಮೊಬೈಲ್ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು, ವಿಡಿಯೋ ಹೇಗೆ ತೆಗಿಬೇಕು, ಫೋನ್ ಕಾಲ್ ರಿಸೀವ್ ಹೇಗೆ ಮಾಡಬೇಕು, ವಾಟ್ಸಪ್ದೊಳಗೆ ಏನೇನು ಸ್ಪೆಷಲೈಸೇಷನ್ ಅದ ಅನ್ನುವುದು ನಮ್ಮ ಎಲ್ಲ ಯುವಕರಿಗೆ ಗೊತ್ತದ. ಆದ್ರೆ ನಮ್ಮ ಮೈಂಡ್ದೊಳಗೆ ಏನು ಸ್ಪೆಷಲೈಸೇಷನ್ ಐತೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ. ವಿದ್ಯಾರ್ಥಿಗಳೇ, ನಮ್ಮ ಮೊಬೈಲ್ದೊಳಗೆ ಒಂದು ಮೆಮರಿ ಪವರ್, ಮೆಮರಿ ಕಾರ್ಡ್ ಅದ. ಅದಕ್ಕೆ ಇಷ್ಟು GB ಅಂತ ಹಾರ್ಡ್ ಡಿಸ್ಕ್ ಅದ, ಹೌದಲ್ಲ? ಇಷ್ಟು GB, 128 ಅಥವಾ 250 ಅಥವಾ 501, ಹೌದಲ್ಲೋ? ಅಥವಾ 1 TB ವರೆಗೂ ಕೆಲವರು ಯೂಸ್ ಮಾಡ್ತಾ ಇದ್ದಾರೆ. ಅದು ಫುಲ್ ಆಯ್ತು ಅಂತಂದ್ರೆ ಮತ್ತೆ ಮೊಬೈಲೇ ಚೇಂಜ್ ಮಾಡುವಂತವರು ಕೂಡ ಇವತ್ತಿದ್ದಾರೆ. ಮೊಬೈಲ್ ಫುಲ್ ಆಗ್ತಾ ಇದೆ ಸ್ಟೋರೇಜು, ಬಟ್ ನಮ್ಮ ಮೆಮರಿ ಸ್ಟೋರೇಜ್ ಯಾವಾಗಾದ್ರೂ ಫುಲ್ ಆದದ್ದು ಉಂಟಾ?
ನಮ್ಮ ಮೆಮರಿಯೊಳಗೆ ನಾವು ಏನಾದರೂ ಸ್ಟೋರ್ ಮಾಡಬೇಕು ಅನ್ನುವುದು ನಮಗೆ ಗೊತ್ತಿದೆ ಏನು? ನಾವು ಮೊಬೈಲ್ದೊಳಗ ಫೋಟೋಸ್ ಗ್ಯಾಲರಿ ಬೇರೆ ಮಾಡ್ತೇವೆ, ವಿಡಿಯೋ ಗ್ಯಾಲರಿ ಬೇರೆ ಮಾಡ್ತೇವೆ, ಅದರೊಳಗ ಸ್ಪೆಷಲ್ ಇದ್ದದ್ದು ಇಂಪಾರ್ಟೆಂಟ್ ಅವನ್ನೆಲ್ಲ ಬೇರೆ ಬೇರೆಯಾಗಿ ಫೈಲ್ ಮಾಡ್ತಾ ಮಾಡ್ತಾ ಇಡ್ತೇವೆ. ಆದರೆ ನಮ್ಮ ಬ್ರೈನ್ ಕೆಪಾಸಿಟಿ, ಮೆಮರಿ ಕೆಪಾಸಿಟಿ ಎಷ್ಟಿದೆ ಅನ್ನೋದು ನಮಗೆ ಗೊತ್ತದೆ ಏನು?